ಎಸ್, ಮೈಸೂರಿನಲ್ಲಿ ಇಟ್ಟಿಗೆಗೂಡು, ನಜರ್ಬಾದು ಮತ್ತು ಲಸ್ಕರ್ ಮೊಹಲ್ಲದ ಮೂರು ಭಾಗಗಳ ಜನರನ್ನ ಸೇರಿಸಿ ಒಂದು ವಿಭಿನ್ನ ಕಾರ್ಯಕ್ರಮವನ್ನ, ಅಭಿವೃದ್ಧಿಯ ಯಶಸ್ವಿ ಮಿಲನ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ಜನರಿಗೆ ಸಾಕಷ್ಟು ಅನುಕೂಲವಾಗುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ನ ಮುಖಂಡರುಗಳು ಸೇರಿ ಮಾಡಿರುವಂಥದ್ದು. ಇದರ ಉದ್ದೇಶ ಜನರಿಗೆ ಸರ್ಕಾರ ಯಾವ ರೀತಿ ಅಂದ್ರೆ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಬೆಂಬಲವಾಗಿ ನಿಂತಿದೆ, ಅದೇ ನಿಟ್ಟಿನಲ್ಲೂ ಸಹ ಪ್ರತಿಯೊಂದು ವಾರ್ಡ್ನಲ್ಲಿ ಇರುವಂತಹ ಕಾಂಗ್ರೆಸ್ನ ಮುಖಂಡರುಗಳು ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು ಮತ್ತು ಇತರೆ ಉದ್ಯೋಗಕ್ಕೆ ಸಂಬಂಧಿಸಿದ ಸಹ ನಾವು ನಿಮಗೆ ಹೆಲ್ಪನ್ನೇ ಮಾಡ್ತೀವಿ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಕಾರ್ಯಕ್ರಮದ ಆಯೋಜನೆ ಮಾಡಿರುವಂತಹ ಶ್ರೀಪಾಲ್ ಇದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಒಂದು ಕಾರ್ಯಕ್ರಮ ಬಹಳ ವಿಭಿನ್ನವಾಗಿದೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಹುಟ್ಟಿದ್ದಾದ್ರೂ ಹೇಗೆ ಸರ್?
ನೋಡಿ, ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ವರ್ಷ ಆಗಿದೆ. ಈಗ ಸರ್ಕಾರ ರಚನೆ ಆಗಿ ಒಂದು ವರ್ಷ ಆಗಿರೋದ್ರಿಂದ ಸೊ ನಾವು ರಾಜ್ಯ ಸರ್ಕಾರಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಲೇಬೇಕು ಮಾದರಿಯನ್ನಾಗಿ ಅಂತೇಳಿ ಪ್ರಥಮ ಬಾರಿಗೆ ಅಂದರೆ 15 ದಿವಸ ಆಗೋಯ್ತು ಈಗಾಗಲೇ ರಾಜ್ಯ ಸರ್ಕಾರ ಒಂದು ವರ್ಷ ತುಂಬಿ. ಸೊ ಇವತ್ತು ಅಭಿವೃದ್ಧಿಯ ಮಿಲನ ಅನ್ನೋ ಒಂದು ಕಾರ್ಯಕ್ರಮನ ನಮ್ಮ 52 ಮತ್ತು 40 ವಾರ್ಡಲ್ಲಿ ನಾವು ನಮ್ಮ ಸ್ನೇಹಿತರುಗಳು ದೀಪಕ್ ಪುಟ್ಟಸ್ವಾಮಿ ಮತ್ತು ಮಹದೇಶು, ರವಿ ನಾಯಕು ಆ್ಯಂಡ್ ಅದರ್ಸು ಈ ಟೀಮ್ ವರ್ಕೆಲ್ಲ ಭಾಳ ಇಂಟ್ರೆಸ್ಟಾಗಿ ಒಂದು ವಾರ 10 ದಿವಸದಿಂದ ತುಂಬ ಚೆನ್ನಾಗಿ ಮಾಡ್ದು. ಅಂದರೆ ಪಠ್ಯಪುಸ್ತಕ ವಿತರಣೆ ಮಾಡೋಂಥ ಕಾರ್ಯಕ್ರಮಕ್ಕೆ ಅದನ್ನು ಖರೀದಿ ಮಾಡೋ ಅಂಥದ್ದಾಗ್ಬೋದು, ಮತ್ತು ಆಟೋ ಡ್ರೈವರ್ಗಳಿಗೆ ಡೆತ್ ಆಕ್ಸಿಡೆಂಟು ಇನ್ಸೂರೆನ್ಸ್ನ ಒಂದು ಕೊಡಬೇಕು ಅಂತೇಳಿ ಒಂದು 100 ಜನಕ್ಕೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಇದನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಮಾನ್ಯ ಶಾಸಕರಾದ ಹರೀಶ್ ಗೌಡರು ಮತ್ತು ಹಾಗೆ ಮೂಡಾ ಅಧ್ಯಕ್ಷರು, ನಮ್ಮ DCC ಅಧ್ಯಕ್ಷರು, ಇನ್ನಿತರೆ ಗಣ್ಯಾತಿ ಗಣ್ಯರು ಎಲ್ರಿಗೂ ಇನ್ವೈಟ್ ಮಾಡಿ ನಮ್ಮ ಮಾಜಿ MLA Somashekar ಅವರು, ಇವರೆಲ್ಲ ಗಣ್ಯಾತಿ ಗಣ್ಯರು ಈ ವಾರ್ಡ್ಗೆ ದುಡ್ದಂಥವ್ರು, ಈಗಲೂ ದುಡಿತಾ ಇದ್ದಾರೆ. ಸೊ ಅವ್ರ ಹೆಸರಲ್ಲಿ ನಾವು ಏನಾದರೂ ಮಾಡಲೇಬೇಕಾದ್ ಬಂತು. ಹಾಗಾಗಿ ರಾಜ್ಯ ಸರ್ಕಾರಕ್ಕೂ ಒಂದು ವರ್ಷ ತುಂಬಿರೋದ್ರಿಂದ ಈ ಅಭಿವೃದ್ಧಿ ಕಾರ್ಯ ಅಂದರೆ ನಮ್ಮ ಸರ್ಕಾರ ಇಲ್ಲಿವರೆಗೂ ಏನೇನು ಮಾಡಿದೆ ಇಂಥದ್ದು ಈ ಅಭಿವೃದ್ಧಿನ ನಾವು ಮುಂದುವರ್ಸ್ಕೊಂಡು ಹೋಗೋಂಥದ್ದು ಒಂದು ಉತ್ಸಾಹದಲ್ಲಿ ನಾವು ಈಗ ಕಾರ್ಯರೂಪಕ್ಕೆ ತಂದು ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡು ಇದನ್ನು ತುಂಬ ಯಶಸ್ವಿಯಾಗಿ ಪೂರೈಸಿದೀವಿ ಇವತ್ತು. ಅದರಲ್ಲೂ ನಮ್ಮ ದೀಪಕ್ ಪುಟ್ಟಸ್ವಾಮಿ ಅಂತೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಬಟ್ ಅವರು ವೃತ್ತಿಲಿ ಲಾಯರ್ ಆಗಿರ್ಬೋದು, ಅದನ್ನೆಲ್ಲ ಹೊರತುಪಡಿಸಿ ಈ ಕಾರ್ಯಕ್ರಮಕ್ಕೆ ಬಂದು ಪಕ್ಷದ ಪರವಾಗಿ ಸಂಘಟನೆ ಮಾಡಿ ಕಾರ್ಯಕರ್ತನ ಹುರಿದುಂಬಿಸಿ ಎಬ್ಸಿ ಹರೀಶ್ ಗೌಡ್ರನ್ನ ಪಾಪ ಅಂಗಲಾಚಿ ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ತಗೊಂಬಂದು ತುಂಬ ಯಶಸ್ವಿಯಾಗಿ ನೆರವೇರಿಸಿದ್ದೀವಿ. ಟೀಮ್ ವರ್ಕ್ ಅಂತಲೇ ಹೇಳ್ಬೋದು. ಟೀಮ್ ವರ್ಕ್ ತುಂಬ ಚೆನ್ನಾಗಾಗಿದೆ. ಆಗಿ ಈ ಕಾರ್ಯಕ್ರಮದಲ್ಲಿ ಈ ಪಠ್ಯಪುಸ್ತಕನ ಮತ್ತು ಪ್ರತಿಭಾ ಪುರಸ್ಕಾರನ ಒಂದು 6 ಜನ ಮಕ್ಕಳಿಗೆ ಇವತ್ತು ಸನ್ಮಾನ ಮಾಡಿಕೊಟ್ಟು, ಇದು ರಾಜ್ಯದೆಲ್ಲೆಡೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಒಂದು ಸೂಚನೆ ಕೊಡೋದೇನು ಅಂತಂದರೆ, ಇಂಥ ಕಾರ್ಯಕ್ರಮಗಳು ನಾವೇ ಅಂತಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಇದ್ದೀರಿ, ಇದನ್ನು ಮಾಡಿ ಆವಾಗ ಈ ಭ್ರಷ್ಟ BJP ಏನಿತ್ತೋ ಇದನ್ನು ತೊಳೆದಾಕ್ಬಿಟ್ಟು ನಾವು ಇನ್ನೂ ಯಶಸ್ವಿಗೊಳಿಸ್ಬೋದು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು DK Shivakumar ಸಾಹೇಬ್ರಿಗೆ ನಾವು ಕೊಡೋಂಥ ಕೊಡುಗೆ ಇದು, ಕಾರ್ಯಕರ್ತರು ಕೊಡೋಂಥ ಕೊಡುಗೆ.
ಹಾಗಾಗಿ ಈ ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೆ ಸರ್.
ಯಾಕಂದ್ರೆ ಪ್ರತಿಯೊಂದು ವಾರ್ಡ್ನಲ್ಲೂ ಸಹ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನೋ ಒಂದು ಯೋಜನೆ ಇಟ್ಕೊಂಡಿರ್ತಾರೆ. ಈ ಯೋಜನೆ ಚೆನ್ನಾಗಿದೆ. ಏನ್ ಪ್ಲಾನ್ ಇದು ನೆಕ್ಸ್ಟ್ ಎಲೆಕ್ಷನ್ ಕಾರ್ಪೊರೇಷನ್ ಎಲೆಕ್ಷನ್ ಆ ಪ್ಲಾನ್ ಏನಾದ್ರು ಮತ್ತಷ್ಟು ಕಾಂಗ್ರೆಸ್ ಅನ್ನ ಗಟ್ಟಿ ಮಾಡ್ಬೇಕು ನಿಟ್ಟಿನಲ್ಲಿ ಈ ಪ್ಲಾನ್ ಏನು ಮಾಡ್ಕೊಂಡಿದ್ದೀರಾ ಅಂತ?
ರಿಯಾಲಿಟಿನೇ ಕೇಳಿದ್ರೆ, ಬಟ್ ಈ ಕಾರ್ಯಕ್ರಮ ನಾವು ಮಾಡೋದ್ ಉದ್ದೇಶನೂ ಒಂದು ಪಕ್ಕಕ್ಕೆ ಅದು ಇದೆ. ನಾವು ಅದನ್ನೇ ಒಂದು ಮುಂದಾಲತ್ವ ತಗೊಂಡು ಮಾಡೋ ಅಂಥದ್ದಲ್ಲ. ಅಭಿವೃದ್ಧಿ ಯಶಸ್ವಿ ಆಗ್ಬೇಕು. ಒಂದು 52ನಲ್ಲಿ 40ನಲ್ಲಿ ಆಕಾಂಕ್ಷಿಗಳಿದ್ದೀವಿ. ನಮ್ಮ ರವಿನಾಯಕ್ ಆಗ್ಬೋದು, ಪುಟ್ಟಸ್ವಾಮಿ ಆಗ್ಬೋದು, ಇವರೆಲ್ಲ ಇದಾರಲ್ಲ, ಆಕಾಂಕ್ಷಿಗಳಿದ್ದೀವಿ. ಇನ್ಕ್ಲೂಡಿಂಗ್ ನಾವು ಆಕಾಂಕ್ಷಿನೇ. ಅದು ಸರ್ಕಾರ ಗಮನ ಹರಿಸುತ್ತೆ, ಯಾರು ಕೊಡಬೇಕು ಬಿಡಬೇಕು ಅನ್ನೋದು ಅವ್ರು ತೀರ್ಮಾನ ತಗೋತಾರೆ. ಈಗ ಅಲ್ಲಿ ಏನು ಕೆಲಸ ಮಾಡಿದ್ದೀವಿ ನಾವು ಅಂದರೆ ಅಭಿವೃದ್ಧಿ ಕಾರ್ಯಗಳಲ್ಲಾಗ್ಬೋದು, ರಸ್ತೆ, ಬೀದಿ ದೀಪಗಳು, ರಸ್ತೆ, ಇನ್ನಿತರೆ ಕಾರ್ಯಕ್ರಮಗಳು, ಇವೆಲ್ಲ ಅಭಿವೃದ್ಧಿ ಮಾಡಿದಾಗ ಸರ್ಕಾರ ನಮ್ಗೆ ಗುರುತಿಸೇ ಗುರುತಿಸೆ, ಕಾರ್ಯಕರ್ತರು ಅಂದಮೇಲೆ ಗುರುತಿಸ್ಲೇಬೇಕು, ಗುರುತಿಸುತ್ತೆ. ಕೊಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟದ್ದು ಕೊಡ್ತಾರೆ ಅಂತ ನಮ್ಮ ಅಭಿಪ್ರಾಯ ಇದೆ.
ಅಂದ್ರೆ ಈಗ ನೀವು ಕಾರ್ಯಕ್ರಮಗಳ ಮಾಡ್ತಾ ಇರುವಂತದ್ದು ನಿಮ್ಮ ವಾರ್ಡ್ನಲ್ಲಿರುವಂತ ಜನರನ್ನ ಮನ ಮುಟ್ಟೋದಕ್ಕೆ ಮೊದಲು ಪ್ಲಾನ್ ಅನ್ನ ಮಾಡ್ಕೋತಾ ಇದ್ದೀರಿ.
ಎಸ್, ಅದಂತೂ ಸತ್ಯ. ನಮ್ಮ ಜನಗಳಿಗೆ ನಾವು ಮಾಡಬೇಕಾಗಿರೋದು. ನಾವು ನೋಡ್ರಿ ಸಣ್ಣ ಕಾರ್ಯಕರ್ತರುಗಳು, ಹಾಗಾಗಿ ನಮ್ಮ ವಾರ್ಡ್ ನಮಗೆ ಮುಖ್ಯ. ಇದು ನಮ್ಮ ಕಾಂಗ್ರೆಸ್ ಪರವಾಗಿ. ಇಷ್ಟು ದಿವಸ BJPಯವರು ಏನೂ ಮಾಡಿಲ್ಲ, ಎಲ್ಲ ಅನ್ಯಾಯವಾಗಿ ಒಂದು ಅಭಿವೃದ್ಧಿ ಪರ ಏನೂ ಕೆಲಸ ಮಾಡಿಲ್ಲ ಈ ವಾರ್ಡ್ಗಳಲ್ಲಿ. ಸೊ ಈಗ ನಾವೆಲ್ಲ ಯುವಕರಿದ್ದೀವಿ, ನಾವು ಮುಂದಕ್ಕೆ ತರಲೇಬೇಕು ಅಂತೇಳಿ ನಮ್ಮ DCC ಅಧ್ಯಕ್ಷರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದಾಗ ಅವ್ರು ಮಾಡ್ರಪ್ಪ ನಾವೆಲ್ಲ ಬರ್ತೀವಿ ಅಂತೇಳಿ ಅವರು ನಮ್ಮನ್ನು ಉರಿದುಂಬಿಸಿ ಎಬ್ಬರಿಸಿದ್ದಾರೆ. ಸೊ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಇದು ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು KPCC ಅವರು ಎಲ್ಲರೂ ಸೇರಿ ಇಂಥ ಕಾರ್ಯಕ್ರಮಗಳು ರೂಪುಗೊಳಿಸಿ ಅಂತೇಳಿ ನಾನು ಬೇಡಿಕೆ ಇಡ್ತೀನಿ ಅವರಿಗೆ.
Okay sir, thank you. Sir Deepak ಅವರೇ, ಸಾಕಷ್ಟು ಯುವಕರಿದ್ದೀರಿ, ನೀವು ಸಹ ಒಂದು ವಾರ್ಡ್ಗೆ ಆಸ್ಪಿರೆಂಟ್ ಇದ್ದೀರಿ. ಇಂಥ ಕಾರ್ಯಕ್ರಮಗಳನ್ನ ಮಾಡಿದಾಗ ಅಲ್ಲೊಂದ್ ಕಡೆ ಕಾಂಗ್ರೆಸ್ನ ನಂಬುವಂತ ಗಟ್ಟಿಯಾಗುವಂತ ಕಾರ್ಯಕರ್ತರು ಇನ್ನೂ ಜಾಸ್ತಿ ಆಗ್ತಾರೆ ಅಂತ ಅನಿಸುತ್ತಾ?
ಆ್ಯಕ್ಚುಲಿ ನನ್ನ ವ್ಯೂ ಪಾಯಿಂಟ್ ಆಫ್ ಹೇಳಬೇಕು ಅಂದರೆ, ಎಲೆಕ್ಷನ್ ಚುನಾವಣೆಯ ದೃಷ್ಟಿಯಿಂದ ನಾನು ಮಾಡಿದ್ದಲ್ಲ. ನಾನು ಮಾಡಿರೋದು ನಮ್ಮ ಶಾಸಕರು ಪ್ರಥಮ ವರ್ಷ ಹರೀಶ್ ಗೌಡ್ರು ಇಂಡಿಪೆಂಡೆಂಟ್ ಆಗಿ ಸೋತಿದ್ರು. ಅದಾದಮೇಲೆ ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸಿ ಅವ್ರನ್ನ ಮುನ್ನೆಲೆಗೆ ತಂದು ಬಿ ಫಾರ್ಮ್ ಕೊಟ್ಟು ಅವ್ರನ್ನ ಗೆಲ್ಸ್ಕೊಳ್ಳೋಕ್ಕೆ ಈ ಭಾಗದ ಜನರ ಕೊಡುಗೆ ಭಾಳಷ್ಟಿದೆ ಸರ್. ಹರೀಶ್ ಗೌಡ್ರಿಗೋಸ್ಕರ ಮನೆ ಮನೆ ಹಗಲು ರಾತ್ರಿ ಹುಡುಗರುಗಳು ಎಲ್ಲ ತಮ್ಮ ವ್ಯಾಪಾರಗಳು, ಆಟೋ ಡ್ರೈವರ್ಗಳು ಆಟೋ ಚಾಲನೆ ಮಾಡದೆ ನಿಲ್ಲಿಸಿ, ಆಟೋ ಸ್ಟ್ಯಾಂಡ್ಗಳಲ್ಲಿ ಆ ಖಾಲಿ ಆಟೋಗಳನ್ನ ನಿಲ್ಲಿಸಿ ಹರೀಶ್ ಗೌಡ್ರ ಪರವಾಗಿ ಮನೆ ಮನೆಗೆ ಹೋಗಿ ಜನಗಳನ್ನ ಮನ್ಸು ಗೆಲ್ಲುವಲ್ಲಿ ಈ ಭಾಗದ ಕಾರ್ಯಕರ್ತರು ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ನಮ್ಮ ಅಭಿವೃದ್ಧಿ ಯಶಸ್ವಿ ಮಿಲನ ಹೆಸರಿನ ಕಾರ್ಯಕ್ರಮದಲ್ಲಿ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು. ಹರೀಶ್ ಗೌಡ್ರ ಪರವಾಗಿ ನಾವು ಅವ್ರನ್ನೆಲ್ಲ ಗುರುತಿಸಿ ಮುನ್ನೆಲೆಗೆ ತರಬೇಕು. ಹರೀಶ್ ಗೌಡ್ರಿಗೆ ನಾವು ಮನದಟ್ಟು ಮಾಡಬೇಕಾಗಿತ್ತು. ಕಾರ್ಯಕರ್ತರು ನಿಮ್ಮ ಹಿಂದೆ ಬೆನ್ನಿಂದೆ 1000 ಜನ ಇದ್ದಾರೆ. ಬರೀ ದೀಪಕ್ ಪುಟ್ಟಸ್ವಾಮಿ ಒಬ್ಬನೇ ಕಾರ್ಯಕರ್ತ ಅಲ್ಲ, ಇಲ್ಲಿ ಸಾವಿರಾರು ಕಾರ್ಯಕರ್ತರು ನಿಮ್ಮ ಬೆನ್ನಿಂದ ಇದ್ದಾರೆ. ಅವರು ಮುನ್ನೆಲೆಗೆ ತರೋ ದೃಷ್ಟಿಯಿಂದ ಒಂದು ದೃಷ್ಟಿ ಇಟ್ಕೊಂಡು ಮಾಡಿದ್ವಿ ಒಂದು. ಎರಡನೇದು, ನಮ್ಮ ಏರಿಯಾ ಅಂದರೆ ನಮಗೆ ಪ್ರೀತಿ ಜಾಸ್ತಿ. ನಮ್ಮ ಮೊಹಲ್ಲ, ನಮ್ಮ ಜನ, ನಮ್ಮ ಪರಂಪರೆ, ನಮ್ಮ ತನ ಈ ಭಾಗದಲ್ಲಿ ನಾವು ಉಳಿಸ್ಕೊಂಡಿದ್ದೀವಿ ಕಾಲದಿಂದನೂ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಜರಾಬಾದಲ್ಲಿ ನಮ್ಮ ತನ ಇಲ್ಲಿರೋ ಅವರೆಲ್ಲರೂ ಉಳಿಸ್ಕೊಂಡಿದ್ದೀವಿ. ಅದೇ ರೀತಿ ಶ್ರೀಪಾಲ್ ಅವ್ರ ತಂದೆಯವರು ಉಸ್ತಾದ್ ತಿಮ್ಮಣ್ಣನವರು ಆಗಿದ್ರು ಕರಡಿಯಲ್ಲಿ, ಅವ್ರನ್ನೂ ಸ್ಮರಿಸ್ತೀವಿ, ಕಾರ್ಯಕ್ರಮದಲ್ಲಿ ಸ್ಮರಿಸ್ತೀವಿ. ನಾವು ಹಲವಾರು ಪೈಲ್ವಾನ್ರುಗಳು, ವೀರ ಯೋಧ ಹೇಮಚಂದ್ ಅವ್ರನ್ನ ಸ್ಮರಿಸ್ತೀವಿ. ಜಮ್ಮು ಕಾಶ್ಮೀರ ಪೂಂಚ್ ಗಡಿಯಲ್ಲಿ ಪಾಕಿಸ್ತಾನ ಗುಂಡಿಗೆ ಬಲಿಯಾದ ಹೇಮಚಂದ್ ಅವ್ರನ್ನ ಈ ಕಾರ್ಯಕ್ರಮದಲ್ಲಿ ನಾವು ಸ್ಮರಿಸ್ತೇವೆ. ಜೊತೆಗೆ ವೆಂಕಟಲಿಂಗಯ್ಯನವರು MLA ಅವರು, ಈ ಭಾಗದ MLA ಆಗಿ ಹಿಂದೆ ಕೆಲಸ ಮಾಡಿದ್ರು ವೆಂಕಟಲಿಂಗಯ್ಯ ಅಂದ್ಬಿಟ್ಟು, ಅವ್ರನ್ನೂ ಕೂಡ ಸ್ಮರಿಸಿದ್ವಿ. ಅದೇ ರೀತಿಯಲ್ಲಿ ಸಾವ್ಕಾರ್ ಚೆನ್ನಯ್ಯ ಅವ್ರನ್ನ ಸ್ಮರಿಸ್ತೀವಿ. ನಮ್ಮ ಕಾಂಗ್ರೆಸ್ನ AICC ಆಗಿ ಕಾರ್ಯನಿರ್ವಹಿಸಿದಂಥ ಸಾವ್ಕಾರ್ ಚೆನ್ನಯ್ಯ ಅವರನ್ನು ಕೂಡ ನಾವು ಸ್ಮರಿಸ್ತೀವಿ. ಅವ್ರನ್ನೆಲ್ಲ ಸ್ಮರಿಸಿದಾಗ ನಾವು ಅವ್ರ ಥರ ಕಾರ್ಯಕ್ರಮ ಮಾಡೋಕ್ಕಾಗದೇವರು ಅವರ ಹಾಕೊಟ್ಟಂಥ ಮಾರ್ಗದರ್ಶನಗಳು ನಮ್ಮ ರಕ್ತದ ನಾಡಿಗಳಲ್ಲಿ ಬೆರೆತೋಗಿದ್ದಾವೆ. ನಮ್ಮ ತಂದೆ ತಾಯಿಗಳು ಎಲ್ಲ ಕಲಿಸಿರೋಂಥದ್ದು ನಮ್ಮ ಜನಕ್ಕೆ ಏನಾರು ಮಾಡಿ ಅಂತ ಹೇಳಿ. ಆ ಕಾರಣದಿಂದ ಕಾಂಗ್ರೆಸ್ ಪಕ್ಷ ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದೆ, ಸಾರ್ವಜನಿಕರಿಗೆ ಆರ್ಥಿಕ ಶಕ್ತಿ ಕೊಟ್ಟಿದೆ. 2000 ರೂಪಾಯಿ ಶಕ್ತಿ ಯೋಜನೆಯಲ್ಲಿರ್ಬೋದು, ಉಚಿತ ಬಸ್ ವ್ಯವಸ್ಥೆ ಇರ್ಬೋದು, ವಿದ್ಯಾವಂತ ಯುವಕರಿಗೆ ಪ್ರೋತ್ಸಾಹಧನ ಇರ್ಬೋದು, ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರಂಥ ಮಹಾನ್ ನಾಯಕರು ಮುಖ್ಯಮಂತ್ರಿಯಾಗಿ, ಅದೇ ರೀತಿಯಲ್ಲಿ ನಮ್ಮ ಎಲ್ಲರ ನಾಯಕರಾದಂಥ DK Shivakumar ಅವರು ಉಪಮುಖ್ಯಮಂತ್ರಿಯಾಗಿ ಒಂದು ವರ್ಷ ಪೂರೈಸಿರೋ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ. ಅದೇ ರೀತಿಯಲ್ಲಿ ನಮ್ಮ ಶಾಸಕರು ಒಂದು ವರ್ಷ ಪೂರೈಸಿರಿದ್ದಾರೆ. ಅವ್ರಿಗೆ ಇನ್ನಷ್ಟು ವರ್ಷ ಅವ್ರು ಎಲ್ಲಿವರೆಗೂ ಇರ್ತಾರೆ, ನಮ್ಮ ಆಸೆ ಚಾಮರಾಜ ಕ್ಷೇತ್ರದಲ್ಲಿ ಶಾಸಕರಾಗಿ ಉಳಿಬೇಕು ಅನ್ನೋದೇ ನನ್ನೊಬ್ಬನ ಆಸೆ ಅಲ್ಲ, ಎಲ್ಲ ಕಾರ್ಯಕರ್ತರ ಆಸೆ. ಅವರ ಪರಿಶ್ರಮದಿಂದ ಇವತ್ತು ಹರೀಶ್ ಗೌಡ್ರು ಇಲ್ಲಿ ಶಾಸಕರಾಗಿ ಇದ್ದಾರೆ. ಅವ್ರು ಶಾಸಕರಾದ್ಮೇಲೆ ಒಂದು ವರ್ಷದಲ್ಲೇ, ಕಳೆದ ಒಂದು ವರ್ಷದ ಅವಧಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನಗಳನ್ನು ನಮ್ಮ ನಜರ್ಬಾದ್ ವಾರ್ಡಿಗೆ ಕೊಟ್ಟಿದ್ದಾರೆ. ಈಗ ನೀವು ಮುಂದೆ ದುರ್ಗಾದೇವಿ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ, ಶಾಸಕರ ಅನುದಾನದಲ್ಲೇ ಆಗ್ತಾ ಇದೆ. ಮರ್ಗಾದೇವಿ ಒಳಚರಂಡಿ ವ್ಯವಸ್ಥೆ ಶಾಸಕರ ಅನುದಾನದಲ್ಲೇ ಆಗಿದೆ. ಕಿಮ್ಸ್ ಆಸ್ಪತ್ರೆ ನ್ಯೂರೋಫಲಾಜಿ ಮಾನ್ಯ ಮುಖ್ಯಮಂತ್ರಿಗಳು ಚಾಮರಾಜ ಕ್ಷೇತ್ರ ಹರೀಶ್ ಗೌಡರ ನೇತೃತ್ವದಲ್ಲಿ 100 ಕೋಟಿ 300 ಕೋಟಿ ಅನುದಾನಗಳನ್ನ ತರುವಲ್ಲಿ ಮುಖ್ಯಮಂತ್ರಿ ಗಮನ ಸೆಳೆಯುವಲ್ಲಿ ಮೊದಲನೇ ವಾರ ಅವಧಿಯಲ್ಲೇ ಮುಖ್ಯಮಂತ್ರಿ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಹರೀಶ್ ಗೌಡರು.
ಈ ತರ ಕಾರ್ಯಕ್ರಮಗಳು ನಿರಂತರವಾಗಿ ಇರ್ತಾವ, ಇದು ಮಾತ್ರ ಇದು ಸೀಮಿತನ ಅಂತ?
100% ನಿರಂತರವಾಗಿ ನಾವು ನಮ್ಮ ಕ್ಲಬ್ ವತಿಯಿಂದ, ನಮ್ಮ ತಂಡದ ಆಯೋಜಕರ ಟೀಮ್ ವತಿಯಿಂದ ನಾವು ಮಾಡೇ ಮಾಡ್ತೀವಿ. ಹರೀಶ್ ಗೌಡ್ರಿಗೂ ಬಲ ತುಂಬ್ತೀವಿ, ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರಿಗೂ ನಾವು ಬಲ ತುಂಬಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ನೇರವಾಗಿ ಹರೀಶ್ ಗೌಡ್ರನ್ನ ಸಾಧಿಸಿ ತಮ್ಮ ವಾರ್ಡಿನಲ್ಲಿ ಆಗುವಂಥ ಕೆಲಸಗಳನ್ನ ಸಾಧಿಸ್ಕೋಬೇಕು. ಮುಂಬರುವ ನಗರ ಪಾಲಿಕೆ ಚುನಾವಣೆ ದೃಷ್ಟಿಯಲ್ಲಿ ಹೇಳ್ಕೋಬೇಕಂದ್ರೆ ಅದು ಜನಗಳು ಏನು ಮಾಡ್ತಾರೆ ಅದು ನಮ್ಮ ನಜರ್ಬಾದ್ ಮೊಹಲ್ಲಾ ಜನರಿಗೆ ಬಿಟ್ಟಿದ್ದು, ನಮ್ಮ ಶಾಸಕರಿಗೆ ಬಿಟ್ಟಿದ್ದು, ನಮ್ಮ ಕಾರ್ಯಕರ್ತರಿಗೆ ಬಿಟ್ಟಿದ್ದು. ನಮ್ಮ ಕಾರ್ಯಕರ್ತರು ಯಾರಿಗೆ ಟಿಕೆಟ್ ಕೊಡಲಿ ಅಂತ ಹೇಳ್ತಾರೆ ಅವ್ರಿಗೆ ಕೊಡಲಿ. ಅವ್ರ ಪರವಾಗಿ ನಾವು ಕೆಲಸ ಮಾಡೋಕ್ಕೆ ನಾನು ಸದಾ ಸಿದ್ಧ ಇದ್ದೀನಿ. ನನಗೆ ಟಿಕೆಟ್ ಸಿಗಬೇಕು ಅಂತ ನಾನು ಯಾವತ್ತೂ ಕೇಳಿಲ್ಲ. ನನಗೆ ಟಿಕೆಟ್ ಸಿಕ್ಕಿದ್ರೆ ಸಂತೋಷ, ಸಿಗಲಿಲ್ಲ ಅಂದರೂ ಸಂತೋಷ. ಈ ಮೊಹಲ್ಲಾ ಜನದ ಪರವಾಗಿ ನಾನು ಧ್ವನಿಯಾಗಿ ನಿಂತ್ಕೋತೀನಿ ಅಂತ ಈ ವೇದಿಕೆಯಲ್ಲಿ ನಾನು ಹೇಳಿದ್ದೀನಿ. ನಾನು ಬದುಕಿರೋವರೆಗೂ ಉಸಿರೋವರೆಗೂ ನಜರ್ಬಾದ್ ಮೊಹಲ್ಲಾ ಜನರ ಪರವಾಗಿ ನಾನು ನಿಂತ್ಕೋತೀನಿ ಅಂತ ಹೇಳಿ ನಿಮ್ಮ ಮುಖೇನ ನಾನು ಹೇಳ್ತೀನಿ ಬಯಸ್ತೇನೆ.
Thank you sir.
Thank you.
ಇದಿಷ್ಟು ಶ್ರೀಪಾಲ್ ಮತ್ತೆ ಪುಟ್ಟಸ್ವಾಮಿ ಅವರ ಮಾತಾಗಿರುವಂಥದ್ದು. ಎಲ್ಲೊಂದ್ ಕಡೆ ನಮ್ಮ ಕಾಂಗ್ರೆಸ್ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಒಂದ್ ಕಡೆ ಒಂದು ವರ್ಷ ಪೂರೈಸಾಗಿದೆ. ಆ ನಿಟ್ಟಿನಲ್ಲಿ ಕಾರ್ಯಕರ್ತರು ಇರ್ಬೋದು ಮತ್ತೆ ತಳಮಟ್ಟದಲ್ಲಿ ದುಡಿದಂತ ಜನರಿಗೆ ನಮ್ಮ ಸರ್ಕಾರದ ವತಿಯಿಂದ ಒಂದಷ್ಟು ಕೃತಜ್ಞತೆ ಹೇಳಬೇಕು. ಆ ನಿಟ್ಟಿನಲ್ಲಿ ಈ ತರ ಸೇವೆಯನ್ನ ಮಾಡುವುದರ ಮುಖಾಂತರ ಅವರ ಮನಮನ ಮುಟ್ತಿದೀವಿ, ಅವರಿಗೆ ಕೃತಜ್ಞತೆ ಹೇಳ್ತಾ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.